ಚಾಮರಾಜನಗರದ ಅಭಿವೃದ್ಧಿಯಲ್ಲಿ ನಂಜುಂಡಸ್ವಾಮಿ ಅವರ ಕೊಡುಗೆ ಅಪಾರ: ಸಿ ಪುಟ್ಟರಂಗಶೆಟ್ಟಿ. ಗಣ್ಯರಿಂದ ಅಂತಿಮ ದರ್ಶನ. ಚಾಮರಾಜನಗರ ಜಿಲ್ಲೆಯ ಮಾಜಿ ನಗರಸಭಾ ಅಧ್ಯಕ್ಷರಾಗಿದ್ದ ಎಸ್ ನಂಜುಂಡಸ್ವಾಮಿ ಅವರು ಜಿಲ್ಲಾ ಕೇಂದ್ರದ ಅಭಿವೃದ್ಧಿಯಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿ ನಗರದ ಅಭಿವೃದ್ಧಿಗೆ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ ಎಂದು ಎಂಎಸ್ಐಎಲ್ ಅಧ್ಯಕ್ಷರು ಹಾಗೂ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಭಾವುಕರಾದರು. ನಗರದ ಕರಿನಂಜನಪುರ ರಸ್ತೆಯಲ್ಲಿರುವ ಅವರ ನಿವಾಸದಲ್ಲಿ ನಂಜುಂಡಸ್ವಾಮಿ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದು ಅಗಲಿದ ಆತ್ಮೀಯ ಗುರುಗಳಾದ ನಂಜುಂಡಸ್ವಾಮಿ ಅವರ ಸೇವೆ ಮತ್ತು ಒಡನಾಟದ ಬಗ್ಗೆ ಗುಣಗಾನ ಮಾಡಿದರು. ನಗರಸಭೆಯ ಅಧ್ಯಕ್ಷರಾಗಿ ಮತ್ತು ಸದಸ್ಯರಾಗಿ ಸುಮಾರು ನಲವತ್ತೈದು ವರ್ಷಗಳಿಗೂ ಹೆಚ್ಚು ಕಾಲ ನಗರದ ಅಭಿವೃದ್ಧಿಗಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ದೊಡ್ಡಂಗಡಿ ಬೀದಿ, ಬಿ ರಾಚಯ್ಯ ಜೋಡಿ ರಸ್ತೆ ಅಗಲೀಕರಣ, ಒಳಚರಂಡಿ ನಿರ್ಮಾಣ, ರಸ್ತೆ ಒತ್ತುವರಿ ತೆರವು ಸೇರಿದಂತೆ ನಗರದ ಅಭಿವೃದ್ಧಿಯಲ್ಲಿ ತಮ್ಮದೇ ಕೊಡುಗೆಯನ್ನು ನೀಡಿದ್ದರು. ದಕ್ಷ ಹಾಗೂ ಪ್ರಾಮಾಣಿಕರಾಗಿದ್ದರು. ನಗರದ ಅಭಿವೃದ್ಧಿಯಲ್ಲಿ ಅಪಾರ ಅನುಭವವನ್ನು ಹೊಂದಿದ್ದರು. ಎಲ್ಲಾ ಸಮಾಜದವರು, ವರ್ಗದವರನ್ನು ವಿಶ್ವಾಸವನ್ನು ಗಳಿಸಿದ್ದರು ಎಂದರು. ತ್ರಿಮೂರ್ತಿಗಳ ಪೈಕಿ ಕೊನೆಯ ಗುಂಡಿ ಕಳಚಿತ್ತು. ನನ್ನ ರಾಜಕೀಯ ಶಕ್ತಿಯಾಗಿದ್ದ ತ್ರಿಮೂರ್ತಿಗಳಲ್ಲಿ ನಂಜುಂಡಸ್ವಾಮಿ ಅವರು ಕೊನೆಯ ಕೊಂಡಿಯೂ ಸಹ ಕಳಚಿದೆ. ಪ್ರಥಮ ಬಾರಿ ನಾನು ಶಾಸಕನಾಗಬೇಕೆಂದು ಚಾಮರಾಜನಗರಕ್ಕೆ ಬಂದಿದ್ದಾಗ ತ್ರಿಮೂರ್ತಿಗಳಾಗಿದ್ದ ವಕೀಲರಾದ ಬಾಲಸುಬ್ರಹ್ಮಣ್ಯಂ, ಜಿಯಾವುಲ್ಲಾ ಸಾಹೇಬರು ಈಗಾಗಲೇ ನಿಧನರಾಗಿದ್ದಾರೆ. ಇನ್ನು ಕೊನೆಯವರಾಗಿ ಎಸ್ ನಂಜುಂಡಸ್ವಾಮಿ ಅವರು ನಿಧನರಾಗಿದ್ದು, ಈ ಮೂವರು ಸಹ ನನ್ನ ರಾಜಕೀಯ ಗುರುಗಳಾಗಿದ್ದರು. ಪ್ರತಿ ವಿಚಾರದಲ್ಲಿ ನನಗೆ ಮಾರ್ಗದರ್ಶನ ನೀಡುತ್ತಾ ನನ್ನ ಬೆಳವಣಿಗೆಗೆ ಕಾರಣಕರ್ತರಾಗಿದ್ದರು ಎಂದು ಪುಟ್ಟರಂಗಶೆಟ್ಟಿ ಭಾವುಕರಾದರು. ಜಿಲ್ಲೆಯ ಬಡವರ ಆಶಾ ಕಿರಣ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಎಸ್ ಮಹದೇವಯ್ಯ ಮಾತನಾಡಿ, ನಮ್ಮೆಲ್ಲರ ಹಿರಿಯರಾದ ಎಸ್ ನಂಜುಂಡಸ್ವಾಮಿ ಅವರು ಇಂದು ವಿಧಿವಶರಾಗಿದ್ದಾರೆ. ಅವರ ನಿಧನದಿಂದ ದಲಿತ ಸಮುದಾಯಕ್ಕೆ ತುಂಬಲಾರದ ನಷ್ಟವಾಗಿದೆ. B Rachaiah, K C Rangaiah, S Nanjundaswamy ಅವರು ಜಿಲ್ಲೆಯ ಮೂರು ಮುತ್ತುಗಳು ಇದ್ದಂತೆ. ಜಿಲ್ಲೆಯ ದಲಿತ ಸಮುದಾಯ ಹಾಗೂ ಬಡ ವರ್ಗದ ಅಭಿವೃದ್ಧಿಗಾಗಿ ನಂಜುಂಡಸ್ವಾಮಿ ಅವರು ಸೇವೆ ಸಲ್ಲಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಗೆ ಇವರ ನಿಧನದಿಂದ ತುಂಬಲಾರದ ನಷ್ಟವಾಗಿದೆ ಎಂದು ಬಣ್ಣಿಸಿದರು. ಗಣ್ಯರಿಂದ ಅಂತಿಮ ದರ್ಶನ. ಎಸ್ ನಂಜುಂಡಸ್ವಾಮಿ ಅವರ ನಿಧನದ ಸುದ್ದಿ ತಿಳಿದು ನಿವಾಸಕ್ಕೆ ಮಾಜಿ ಸಚಿವರಾದ ಎನ್ ಮಹೇಶ್, ಬಿ ಸೋಮಶೇಖರ್, ಕಾಡಾ ಅಧ್ಯಕ್ಷ ಪಿ ಪರಿ ರಿಟೆಕ್ ಪಿ ಮರಿಸ್ವಾಮಿ, ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ನಗರಸಭಾ ಅಧ್ಯಕ್ಷ ಸುರೇಶ್, ಮುಖಂಡ ಕೆಲ್ಲಂಬಳ್ಳಿ ಸೋಮನಾಯಕ, ಪೌರಾಯುಕ್ತ ಎಸ್ವಿ ರಾಮದಾಸ್, ದಲಿತ ಹಿರಿಯ ಮುಖಂಡ ವೆಂಕಟರಮಣಸ್ವಾಮಿ, ಡಾಕ್ಟರ್ ಎಆರ್ ಬಾಬು, ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸ್ಗರ್, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಯೋಗೇಶ್, ಎಸ್ಪಿಕೆ ಉಮೇಶ್, ಎಸ್ಪಿ ಶಶಿಧರ್, ಮುಖಂಡರಾದ ಸಂತೆಮಾರಳ್ಳಿ ಎಸ್ ಬಸವಣ್ಣ, ಚಿಕ್ಕ ಮಹದೇವ್, ಕಾಗಲವಾಡಿ ಚಂದ್ರು, ಗಣೇಶ ಪ್ರಸಾದ್, ಕಾಗಲವಾಡಿ ಮೋಳೆ ಶ್ರೀನಿವಾಸ್ ಸೇರಿದಂತೆ ಅನೇಕರು ಅಂತಿಮ ದರ್ಶನ ಪಡೆದರು. ವರದಿ ಹೊಮ್ಮನಂಜುಂಡ ನಾಯಕ, N K S TV four, Chamarajanagar.
ನಗರಸಭೆಯ ಮಾಜಿ ಅಧ್ಯಕ್ಷರು ಮತ್ತು ಕರ್ನಾಟಕ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದಿವಂಗತ ನಂಜುಂಡಸ್ವಾಮಿ ಅವರು ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ನಂಜುಂಡಸ್ವಾಮಿ ಅವರು ಈ ಚಾಮರಾಜನಗರ ಜಿಲ್ಲೆಗೆ ಹೊಸಬರೇನಲ್ಲ, ಸುಮಾರು ಎಂಬತ್ತೈದು ವರ್ಷಗಳು ಬದುಕಿರ್ತಕ್ಕಂಥ ವ್ಯಕ್ತಿ ಇವರು. ಸುಮಾರು ಒಂಬತ್ತು ಬಾರಿ ಈ ನಗರಸಭೆಗೆ ಕಂಟಿನ್ಯೂಯಸ್ ಆಗಿ ಗೆದ್ದು ಬಂದಿರತಕ್ಕಂಥ ವ್ಯಕ್ತಿ. ಆಮೇಲೆ ಈ ಜಿಲ್ಲೆನಲ್ಲಿ ಯಾರೇ ಶೆಡ್ಯೂಲ್ ಕ್ಯಾಸ್ಟ್ನವ್ರು ಇರ್ಬೋದು, ಬೇರೆ ಕ್ಯಾಸ್ಟ್ನವ್ರು ಇರ್ಬೋದು, ಯಾರೇ ಬಂದರೂ ಸಹ ಹಳ್ಳಿಗಳಿಂದ ಬರ್ತಕ್ಕಂಥ ಜನಗಳಿಗೆ ಅವ್ರ ಕಷ್ಟ ಕಷ್ಟ ಸುಖಗಳನ್ನು ಕೇಳಿ ತಮ್ಮ ಕೈಲಾದ ಸಹಾಯ ಸಹಕಾರಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಯಾವುದೇ ಪೊಲೀಸ್ ಸ್ಟೇಷನ್ ಕೆಲಸ ಇರ್ಬೋದು, ತಾಲೂಕ್ ಪಂಚಾಯತ್ ಕೆಲಸ ಇರ್ಬೋದು, ತಾಲೂಕ್ ಆಫೀಸ್ ಕೆಲಸ ಇರ್ಬೋದು, ಹಳ್ಳಿಗಾಡಿನ ಜನ ಬಂದು ಕೇಳಿದಾಗ ನಮ್ಗೆ ಈ ಥರ ತೊಂದರೆ ಆಗಿದೆ ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿ ಕೆಲಸವನ್ನು ಮಾಡಿಸ್ಕೊಡ್ತಿರ್ತಕ್ಕಂಥ ವ್ಯಕ್ತಿ. ಭಾಳಷ್ಟು ಬಡವರಿಗೆ ಗೊತ್ತಿಲ್ಲದೇನೆ ಸಹಾಯ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಈ ಚಾಮರಾಜನಗರ ಜಿಲ್ಲೆಯಲ್ಲಿ ಸನ್ಮಾನ್ಯ ಶ್ರೀ ಎಸ್ ನಂಜುಂಡಸ್ವಾಮಿ ಅವರು. ಏನೇ ಕೆಲಸ ಮಾಡಿದ್ರು ಅವರು ತೋರ್ಪಡಿಸ್ಕೊತಿರ್ಲಿಲ್ಲ. ನಾ ಇಂಥವನು ಮಾಡ್ದು ಇಂಥವ್ನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಯಾರಿಗೂ ಸಹ ಹೇಳ್ತಿರ್ಲಿಲ್ಲ. ಗೊತ್ತು ಗೊತ್ತಿಲ್ಲದೇನೆ ಭಾಳಷ್ಟು ಸೇವೆಯನ್ನು ಮಾಡ್ಕೊಂಬರ್ತಕ್ಕಂಥ ವ್ಯಕ್ತಿ. ಇಂಥ ವ್ಯಕ್ತಿ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗಿರ್ತಕ್ಕಂಥದ್ದು ಚಾಮರಾಜನಗರ ಜಿಲ್ಲೆಗೆ ಒಂದು ತುಂಬಲಾರದ ನಷ್ಟ ಉಂಟಾಗಿದೆ. ವಿಶೇಷವಾಗಿ ದಲಿತ ಸಮುದಾಯದಲ್ಲಿ ಭಾಳ ಹೆಸರು ಹೆಸರನ್ನು ಪಡೆದಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಈ ಜಿಲ್ಲೆಯಲ್ಲಿ ಸನ್ಮಾನ್ಯ ಶ್ರೀ ನಂಜುಂಡಸ್ವಾಮಿ ಅವರು. ಇವ್ರನ್ನ ಕಳ್ಕೊಂಡು ನಾವು ಭಾಳ ಬಡವರಾಗಿದ್ದೇವೆ. ಜೊತೆಗೆ ಇಂಥ ಈ ವ್ಯಕ್ತಿಯ ಸ್ಥಾನವನ್ನು ತುಂಬಕ್ಕೆ ಬೇರೆ ಯಾರ ಕೈಲೂ ಸಾಧ್ಯವಿಲ್ಲ. ಸನ್ಮಾನ್ಯ ಪಿ ರಾಜಯ್ಯನವರು, ಅವ್ರು ಬಿಟ್ಟರೆ ಸನ್ಮಾನ್ಯ ಶ್ರೀ ಕೆ ಎಸ್ ರಂಗಯ್ಯನವರು, ಅವ್ರು ಬಿಟ್ಟರೆ ಶ್ರೀ ಸನ್ಮಾನ್ಯ ಶ್ರೀ ನಂಜುಂಡಸ್ವಾಮಿಯನವರು. ಇವರು ಈ ನಮ್ಮ ಈ ಚಾಮರಾಜನಗರ ಜಿಲ್ಲೆಯ ಮೂರು ಕಣ್ಗಳಿದ್ದಾಗ ನಮಗೆಲ್ಲರಿಗೂ ಸಹ ಇವರು ಭಾಳಷ್ಟು ಜನಪರವಾದ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಭಾಳ ಭಾಳಷ್ಟು ದಾನ ಧರ್ಮಗಳು ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಅಂಥವ್ರನ್ನ ಇವತ್ತು ನಮ್ಮ ಜಿಲ್ಲೆ ಕಳ್ಕೊಂಡು ಭಾಳಷ್ಟು ಜನ ನನಗೆ ಫೋನ್ ಮಾಡಿದ್ರು, ತುಂಬ ಒಳ್ಳೆ ವ್ಯಕ್ತಿ, ತುಂಬ ಒಳ್ಳೆ ವ್ಯಕ್ತಿ, ಯಾಕೆ ಈ ರೀತಿ ಆಯಿತು, ಯಾಕೆ ಈ ರೀತಿ ಆಯಿತು ಅಂತಕ್ಕಂಥ ಅಂತಕ್ಕಂಥದ್ದನ್ನು ನೋಡಿ ಭಾಳ ನಮಗೆ ಭಾಳ ಒಂಥರ ದಿಗ್ಭ್ರಮೆ ಆಯಿತು. ನಾವು ಇನ್ನೂ ಒಂದು ಹತ್ತಾರು ವರ್ಷ ಬದುಕಿರ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಸನ್ಮಾನ್ಯ ಅವ್ರ ಮಕ್ಕಳು ತುಂಬ ಕಷ್ಟಪಟ್ಟರು, ಭಾಳಷ್ಟು ತುಂಬ ಕಷ್ಟಪಟ್ಟರು ಅವ್ರನ್ನ ಬದುಕಿಸ್ಕೋಬೇಕು ಅಂತ. ಆದರೆ ಬ ಭಗವಂತ ಅವ್ರಿಗೆ ಅವಕಾಶ ಕೊಡಲಿಲ್ಲ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವ್ರ ಕುಟುಂಬಕ್ಕೆ ಆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ನಾವೆಲ್ಲರ ಬಗ್ಗೆ ವಿವರಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್.
ಇವತ್ತು ಚಾಮರಾಜನಗರದಲ್ಲಿ ಹೆಸರುವಾಸಿಯಾದಂಥ ಉದ್ಯಮಿ ಹಾಗೂ ನನಗೂ ನಾಯಕರಾಗಿ ಗೆಲುವಿಗೆ ಶ್ರಮಿಸಿದಂಥ ದಕ್ಷ ರಾಜಕಾರಣಿ ಅಂತ ಹೇಳಬಹುದು. ಅಂದ್ರೆ ಒಂದು ಹಿಡಿದನ್ನ ಬಿಡದೆ ಸಾಗಿಸ್ತಕ್ಕಂಥ ಒಬ್ಬ ರಾಜಕಾರಣಿ ನಂಜುಂಡಸ್ವಾಮಿಯವರು ನನ್ನ ಮುಂದೆ ಇವತ್ತಿಲ್ಲ. ಅಂದರೆ ನನಗೆ ಅವ್ರಿಗೆ ಪರಿಚಯ ಸುಮಾರು ನಲವತ್ತು ವರ್ಷದ ರಾಜಕಾರಣ, ರಾಜಕಾರಣವಲ್ಲ, ಉದ್ಯಮ. ನಾವು ಕರಿಕಲ್ ಉದ್ಯಮದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ನನ್ನ ಸಾವುಕಾರ, ನನ್ನ ಬಹಳ ಮುಖ್ಯವಾದಂಥ ಗುರುಗಳಾಗಿದ್ದಂಥ R V Subrahmanyam, S V S Jewala ಶರೀಫ್ರವರು, ನಂಜುಂಡಸ್ವಾಮಿಯವರು, ಮೂರು ತ್ರಿಮೂರ್ತಿಗಳು ನನ್ನ ಮುಂದೆ ಇಲ್ಲ. ಅದೇ ನಂಗೆ ಇವತ್ತು ಅತ್ಯಂತ ದುಃಖ ತರ್ತಕ್ಕಂಥ ವಿಚಾರ. ಅಂದರೆ ನಾನು ಜಿಲ್ಲಾ ಪಂಚಾಯತ್ ಅಷ್ಟೇ ಸೀಮಿತವಾಗಿದ್ದೆ. ಅಪ್ಪಿತಪ್ಪಿ ನಾನು ನಮ್ಮ ಆರ್ ಬಿ ಸುಬ್ರಹ್ಮಣ್ಯವರ ಹತ್ರ ಹೋಗಿ, ಗುರುಗಳೇ ನಾನು ಚುನಾವಣೆ ನಿಂತ್ಕೋಬೇಕು ಅಂತೇಳಿ ಎಮ್ ಎಲ್ ಎ ಅಂದಾಗ, ಅಯ್ಯಯ್ಯೋ ಅಂಥವರೇ ಬೇಕು ಬಾಯಲ್ಲಿ ನಿಂತ್ಬಿಟ್ಟು ಮೊದಲು ನನ್ನನ್ನು ನಂಜುಂಡಸ್ವಾಮಿ ಹತ್ರ ಕರ್ಕೊಂಬಂದ್ರು. ಆಯಿತು ಗುರುಗಳೇ ನಡೀರಿ S P S S P S ಹೋದಾಗ ತೀರ್ಮಾನ ಆಯಿತು, ಟಿಕೆಟ್ ಪ್ರಯತ್ನ ಪಡುವ ಅಂತೇಳಿ ಅಲ್ಲಿಂದ ನಾನು ನಾಲ್ಕು ಬಾರಿಗೆ ಇರುವಂಥ ಕಾಲದಲ್ಲಿ ಅತ್ಯಂತ ಶ್ರಮವನ್ನು ವಹಿಸಿ ನನಗೆ ಕಾರಣೀಭೂತರು ನಂಜುಂಡಸ್ವಾಮಿಯವರು. ಬಹುಶಃ ನಾನೇನಾದ್ರು ತಪ್ಪು ಮಾಡಿದವರು ನೇರವಾಗಿ ಕರೆಸ್ತಿದ್ರು ನನ್ನ. ಯಾವುದೋ ಕೆಲವು ವಿಷಯದಲ್ಲಿ ಜಮೀನು ಡಿಸ್ಪ್ಯೂಟ್ ಇದ್ದಾಗ ಅವ್ರಿಗೆ ತಪ್ಪಿ ತಪ್ಪು ಮಾಹಿತಿಗಳನ್ನ ನೀಡಿದ್ರು. ನನ್ನನ್ನು ಕರೆದು, ಏನಪ್ಪ ನೀನು ನಮ್ಮೂರ ಊರು ತಗೊಂಡು ಗೆದ್ದಿದ್ದೆ, ನಮ್ಮೂರಿಗೆ ಎಲ್ಲೇ ಒಂದು ಕಡೆ ಅನ್ಯಾಯ ಮಾಡ್ತಿದ್ದೆ, ಎಷ್ಟು ಪಟ್ಟು ಸರಿ ಅಂದ್ರು. ಆಗ ನಾನು ಬಿಡಿಸಿ ಹೇಳಿದೆ, ಸರ್ ಸಮಸ್ಯೆ ಈ ಥರ ಈ ಥರ ಇದೆ, ನೀವು ಯಾರ ಮಾತು ಕೇಳಬೇಡಿ, ನಾನು ನಿಮ್ಮನ್ನು ಬಿಟ್ಟು ಏನೂ ಮಾಡಲ್ಲ, ನೀವೆಲ್ಲ ನಿಮ್ಮನ್ನು ನಾನು ಮರೆಯೋಕ್ಕಾದ ರಾಜಕಾರಣದ ಇಷ್ಟು ಮಟ್ಟಕ್ಕೆ ಬೆಳೆದೀನಿ ಅಂದರೆ ನಿಮ್ಮ ಸಹಕಾರದಲ್ಲಿ ಇದೆ ಅನ್ನೋ ಮಾತನ್ನ ಹೇಳಿದಾಗ ಹೌದು ಹೌದು ಅಂತ ಒಪ್ಕೊಂಡ್ರು. ಆ ರೀತಿ ಒಂದು ಕಡೆ ಎಲ್ಲೋ ಒಂದು ಕಡೆ ನನ್ನನ್ನು ಬೈದರು, ಮತ್ತೆ ಒಂದು ಕಡೆ ನನ್ನನ್ನು ಕರೆದು ನಾನು ಇದ್ದೀನಿ ಅನ್ನೋ ಮಾತನ್ನು ಹೇಳ್ತಿದ್ದಂಥವ್ರು ಇವತ್ತು ನಮ್ಮ ಮುಂದೆ ಇಲ್ಲ. ಭಾಳ ಮುಖ್ಯವಾಗಿ ಚಾಮರಾಜನಗರ ಜಿಲ್ಲೆ ಆದಮೇಲೆ ಇಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗದೆ ಅಂದರೆ ನಂಜುಂಡಸ್ವಾಮಿಯವ್ರ ಕೊಡುಗೆ ಭಾಳ ಅಪಾರ. ಇದಕ್ಕೆ ಯಾರು ಅದನ್ನು ಅಲ್ಲಗಳೆಯುವಂತಿಲ್ಲ. ಅವರಿದ್ದಾಗ ಯಾರ್ಯಾರು ಅಂದಿರ್ಬೋದು, ಆದರೆ ಇವತ್ತು ಅದನ್ನು ತೆರೆದು ನೋಡಿದಾಗ ಗೊತ್ತಾಯ್ತದೆ. ಇವತ್ತು ಡಬಲ್ ರಸ್ತೆ ಇರ್ಬೋದು, ಎನ್ ಎಚ್ ರೋಡ್ ಇರ್ಬೋದು, ಅನೇಕ ಒಳಚರಂಡಿ, ಇಲ್ಲೆಲ್ಲ ಅನೇಕರು ಕೆಲವು ಪ್ರಭಾವಿಗಳು ರಸ್ತೆ ಜಾಗವನ್ನು ಬಿಡಿದಂಥ ಕಾಲದಲ್ಲಿ ಏಕಾಏಕಿ ಯಾರನ್ನು ಕೇಳದೆ ಅದನ್ನು ಒಡೆದು ಅಗಲೀಕರಣ ಮಾಡಿಕೊಟ್ಟಂಥವ್ರು ನಂಜುಂಡಸ್ವಾಮಿಯವರು. ನಾನು ಮತ್ತೆ ಮತ್ತೆ ಹೇಳಿದೆ, ಅವರು ಸ್ವಲ್ಪ ಅವ್ರಿಗೆ ಇನ್ನೊಂದು ಬಾರಿ ಅವ್ರೇನಾದ್ರು ಗೆದ್ದಿದ್ರೆ ಇನ್ನೂ ಹೆಚ್ಚು ನನ್ನ ಜೊತೆಗೂಡಿ ನಾವಿಬ್ಬರು ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತಿದ್ವಿ. ನಮ್ಮ ಮುಂದೆ ಗೊತ್ತೇ ಇದೆ, ಏನು ಟೂ not ನೈನಿಂದ ನಿಜವಣ ರಾಜನಿಂದ ಕೋರ್ಟ್ ಮುಖಾಂತರ ಹೋಗ್ತಕ್ಕಂಥ ರಸ್ತೆ ಅಲ್ಲಿಗೆ ನಿಲ್ತು. ಅದನ್ನಂತ ಇವತ್ತು ಅದನ್ನು ಮಾಡೋಕ್ಕಾಗಲ್ಲ ಅಂದ್ರೆ ಅದನ್ನು ಬಿಡ್ಸೋಕ್ಕಾಗಲಿಲ್ಲ. ಅಧ್ಯಕ್ಷರು ಬರ್ತಾರ ಹೋಯ್ತಾರೆ, ಅದೆಲ್ಲ ಕಾಮನ್. ಯಾರಿಗ ಸಮರ್ಥರು ಅವ್ರು ಮಾತ್ರ ಮಾಡ್ತಕ್ಕಂಥದ್ದು ಸಾಧ್ಯ. ಹಾಗಾಗಿ ನಂಜುಂಡಸ್ವಾಮಿಯವರನ್ನ ಅನೇಕ ವಿಷಯಗಳನ್ನೇ ನಾನು ಸ್ಮರಿಸ್ಕೊತೀನಿ. ಇದಕ್ಕೊಂದು ಮೂರು ನಾಲ್ಕು ದಿವಸದಲ್ಲಿ, ಒಂದು ಐದು ದಿವಸ ಹಿಂದೆ ನಾನು ಆಸ್ಪತ್ರೆಗೆ ನಮ್ಮ ಅವ್ರ ಮಗ ಮಹೇಶ್ವರ ನಾನು ಫೋನ್ ಮಾಡೋದು, ನಮ್ಮ ತಂದೆ ಕೇಳ್ತಿರು ಹೋಗಿ ಅಂದಾಗ ನಾನು ಮತ್ತೆ ಎದ್ದು ಬತ್ ದಾರಿಲಿ ಬರ್ತೀನಿ ಅಂತ ನನ್ನ ಮಗನಿಗೂ ಹುಷಾರಿಲ್ಲ. ನಾನು ಮಣಿಪಾಲ್ ಹೋದೆ. ಹೋಗಿ ನಾನು ನೋಡೋಟಿಗೆ ನಾನು ಅವ್ರಿಗೆ ಅವರು ಇವರಲ್ಲ ಅಂತ ನಾನು ಮುಂದೆ ಓಡ್ತಾ ಇದ್ದೆ. ಇವರೇನು ಸ್ವಾಮಿ ಅಂದರು. ಹೌದಾ, ನನ್ನ ಹೆಸರು ಕರ್ರಿ ಅಂದರು. ಸಾರ್ ಪುಟ್ಟರಂಗ ಶೆಟ್ರು ಬಂದರೆ ಸರಿ ಎದ್ದು ಕೂತ್ಕೊಂಡ್ರು. ಅವ್ರು ನನ್ನ ಎತ್ಕೊಂಡು ನಾನು ಆಗ ಬೆನ್ನು ಹಿಡ್ಕೊಂಡು ಅರ್ಧ ಗಂಟೆ ಸಾರ್ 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 ಅಂದು ಅವರು ಮಾತಾಡಲೇ ಇಲ್ಲ. ಆಮೇಲೆ ಆಯಿತು ಸರ್ ಮಲಗಿಸಿ ಅಂತ ಮಲಗಿಸಿ ಕಣ್ಣೀರಿಡ್ತಾ ನಾನು ಬಂದೆ. ಹಾಗೆ ರಾಜಕಾರಣಿಗಳು ಬೇಕು. ರಾಜಕಾರಣಿ ಅಂದಮೇಲೆ ತಪ್ಪು ನೆಪ್ಪು ಏನೇ ಎಲ್ಲವೂ ಇರ್ತದೆ. ಎಲ್ಲವನ್ನ ನಾನು ಸರಿ ಮಾಡ್ಕೊಂಡು ಒಂದೇ ರೀತಿ ನಾನು ನಾನು ಮಾಡ್ತೀನಿ ಸರಿ ಅಂದ್ಕೊಂಡು ಹೋಗ್ತಕ್ಕಂಥ ರಾಜಕಾರಣಿಗಳು ಅಷ್ಟು ಸುಲಭ ಅಲ್ಲ. ರಾಜಕಾರಣ ಅಂದಮೇಲೆ ಒಬ್ರಿಗೆ ಒಳ್ಳೇದು ಮಾಡಬೇಕು ಅಂದರೆ ಒಬ್ರಿಗೆ ಕೇಡು ಆಗ್ತದೆ. ಹಾಗಾದರೆ ಹೆಚ್ಚು ಒಳ್ಳೆಯದನ್ನು ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಕೆಲವು ವಿಷಯಗಳಲ್ಲಿ ಅವ್ರನ್ನ ದೂಷಿಸೋರು ಇದ್ದಾರೆ. ಆವಾಗ ಮುಂದಿನ ದಿನಗಳಲ್ಲಿ ಆದ್ರೆ ಗೊತ್ತಾಯಿತು. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಕೆಲವು ರಾಜಕಾರಣಿಗಳು ಇರುವಾಗ ಅದು ಗೊತ್ತಾಗಲ್ಲ. ಅವರು ನಮ್ಮನ್ನು ಬಿಟ್ಟು.